Hi, welcome back YouTube channel. ನಾನಿವತ್ತು ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ ಸೊಸೈಟಿ ಅಕ್ಕಿಯಿಂದ. ಅದಕ್ಕೆ ಏನೇನು ಸಾಮಗ್ರಿ ಬೇಕು ಅಂದರೆ ಟೊಮೊಟೊ, ಈರುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಜೀರಿಗೆ, ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ನಾನೊಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಚೆನ್ನಾಗಿ ಮೂರು ಸರಿ ನೀರಲ್ಲಿ ವಾಶ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ರುಬ್ಬೋದಕ್ಕೆ ಟೊಮೊಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ರುಬ್ಕೋತಾ ಇದ್ದೀನಿ. ಮತ್ತು ಪಲಾವ್ಗೆ ಅಂತ ಸೇಮ್ ಅಲಸಂಡೆ ಕಾಳು ಥರನೇ ಇರುತ್ತೆ ಇದು. ಪಲಾವ್ಗೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಸೊಸೈಟಿ ಅಕ್ಕಿ ನೀಟಾಗಿ ವಾಶ್ ಮಾಡ್ಕೊಂಡು ಒಂದು ಮೂರು ನಾಲ್ಕು ಸರಿ ವಾಶ್ ಮಾಡಿ ಇಟ್ಕೋಬೇಕು. ತುಂಬ ಪೌಡ್ರು ಮಿಕ್ಸ್ ಇರುತ್ತೆ. ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ ಇದನ್ನು. ಪೇಸ್ಟ್ ಮಾಡಿಕೊಂಡ್ರೆ ಇಷ್ಟು ದಪ್ಪಗಿದ್ರೆ ಸಾಕು, ಅತಿ ಸಣ್ಣಾಗಿರಬಾರ್ದು ಪಲಾವ್ಗೆ ಹಾಕಿದರೆ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಎರಡು ಸ್ಪೂನಷ್ಟು. ಇದಕ್ಕೆ ಈರುಳ್ಳಿ ಈರುಳ್ಳಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು. ನೆಕ್ಸ್ಟು ಟೊಮೊಟೊ ಹಾಕೋಣ. ಟೊಮೊಟೊನೂ ಅಷ್ಟೇ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಸ್ವಲ್ಪ ಅರಳುಪ್ಪನ್ನು ಹಾಕ್ಕೊಂಡು ಮೆತ್ತಗೆ ಮಾಡ್ಕೋಬೇಕು ಟೊಮೊಟೊನ. ಮತ್ತು ಚಿಕನ್ ಮಸಾಲ, ಗರಂ ಮಸಾಲ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ. ನಾನು ಆಗಲೇ ಹೇಳಬೇಕಿತ್ತು, ಹೇಳಲಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಟೊಮೊಟೊನ. ಇದಾಗಿದೆ. ಇವಾಗ ಮೆಂತ್ಯ ಸೊಪ್ಪನ್ನು ಹಾಕೋಣ. ಇವಾಗ ಇದನ್ನು ಅಷ್ಟೇ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಈ ಥರ ಆವಾಗಲೇ ಕಾಳು ತೋರಿಸಿದ್ನಲ್ಲ, ಪಲಾವ್ಗೆಲ್ಲ ಹಾಕ್ತಾರೆ. ಇದು ಸೇಮ್ ನೋಡಿದರೆ ಹಿತ್ಲೋರೆಕಾಯಿ ಬರ್ತಿತ್ತು ನೋಡಿ, ಆ ಥರ ಬರುತ್ತೆ ಅದು ಕಾಳು. ರುಬ್ಬಿರೋ ಮಸಾಲೆನ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಚಿಕನ್ ಮಸಾಲ ಮತ್ತು ಗರಂ ಮಸಾಲ ಆ್ಯಡ್ ಮಾಡೋಣ. ಹಾಕಿ ಒಂದು ಮಿಕ್ಸ್ ಕೊಡೋಣ. ಸ್ವಲ್ಪ ಅರಶಿನ ಪುಡಿ ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಆ ಜಾರಲ್ಲಿ ತೊಳೆದಿರ್ತೀವಲ್ಲ, ಸ್ವಲ್ಪ ಮಸಾಲೆ ಎಲ್ಲ ಇರುತ್ತಲ್ಲ, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಬೇಕು ಅದನ್ನ ನೀರಿಗೆ.
ಏನನ್ನು ವೇಸ್ಟ್ ಮಾಡಬಾರ್ದಲ್ವ, ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ವಾಶ್ ಮಾಡಬೇಕು. ನೋಡಿ, ಈ ಥರ ಮೂರು ಸರಿ ನಾಲ್ಕು ಸರಿ ವಾಶ್ ಮಾಡಿ ಇಟ್ಕೋಬೇಕು ಅಕ್ಕಿನ ಈ ಥರ, ಇಲ್ಲಾಂದರೆ ತುಂಬ ಪೌಡ್ರು ಗಲೀಜಿರುತ್ತೆ. ವಾಶ್ ಮಾಡೋದು ಹಾಕಿದೆ. ಇವಾಗ ಕುಕ್ಕರ್ಗೆ ಹಾಕೋಣ. ನಾನು ಮೂರು ಲೋಟ ಎರಡೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಮೂರು ಲೋಟ ನೀರು ಹಾಕಬೇಕು. ಸ್ವಲ್ಪ ಉಪ್ಪು, ಆಲ್ರೆಡಿ ಉಪ್ಪು ಹಾಕಿದ್ದು, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಎರಡೂವರೆ ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ. ಮಿಕ್ಸ್ ಕೊಟ್ಟು ಒಂದು ವಿಸಲ್ ಹಾಕಿದರೆ ಸಾಕು, ಯಾಕೆಂದರೆ ತುಂಬ ನೀರು ನೀರು ಬಂದರೆ ಅಷ್ಟೇ ಎರಡು ವಿಸಲ್ ಹಾಕಬೇಕು, ಇಲ್ಲಾಂದರೆ ನೀರು ಬರಲಿಲ್ಲ ಅಂದರೆ ಒಂದು ವಿಸಲ್ಲೇ ಸಾಕು. ನೋಡಿ, ಪಲಾವ್ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿದೆ, ಟೇಸ್ಟಿ ಟೇಸ್ಟಿ.